ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ? ಇವತ್ತು ನಂಗೆ ಸ್ವಲ್ಪ ರೆಸ್ಟ್, ಅಮ್ಮ ಇದ್ದಾರಲ್ಲ ಹಾಗೆ. ಮತ್ತೆ ಬಂದದ್ದು ಇಲ್ಲ ಅಲ್ಲ? ಬಿಸಿನೀರು ಒಂದೇ ಸಲ ಕುಡ್ದೆ ಮಾರೀತು. ಬಿಸಿ ಬಿಸಿ ನೀರು ಹಾಕಿದ್ದೆ ಬಾಟ್ಲಿಗೆ, ಒಂದೇ ಸಲ ಕುಡ್ದೆ. ವಾ. ಮನೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಹಗ್ಗ ಕಟ್ಟುವ ಸ್ಪರ್ಧೆ ಆಗ್ತಾ ಉಂಟು ಅಪ್ಪದ್ದು. ಅದು ನಮ್ದು ಇಲ್ಲಿ ಬಟ್ಟೆ ಕಟ್ಲಿಕ್ಕೆ ಹಾಕಿದ್ವಲ್ಲ ಹಗ್ಗ, ಅದು ಯೋಗಿತಕ್ಕನ ಮನೆಗೆ ತಗೊಂಡಿದ್ದಾರೆ. ಪಾಪ ಅವ್ರದ್ದೊಂದು ಹಸು ಕರು ಹಾಕ್ಲಿಕ್ಕೆ ಇತ್ತು ನಿನ್ನೆ. ಅದು ಏನಪ್ಪ ಹುಷಾರೇ ಇರ್ಲಿಲ್ಲ ಅದಕ್ಕೆ. ಹಾಗಾಗಿ ಮತ್ತೆ ರಾತ್ರಿ ಡಾಕ್ಟರ್ ಎಲ್ಲ ಬಂದು ನೋಡುವಾಗ ಅದು ಕರು ಅಡ್ಡ ಏನೋ ಇತ್ತಂತೆ, ಹಾಗಾಗಿ ಕರುನ ಎಳ್ದು ತೆಗ್ದಿದಂತೆ. ಹಾಗಾಗಿ ಹಗ್ಗ ಎಲ್ಲ ತಗೊಂಡು ಹೋಗಿತ್ತು. ನಾನು ನೋಡ್ಲಿಕ್ಕೆ ಹೋಗ್ಲಿಲ್ಲ, ನಂಗೆ ಅದೆಲ್ಲ ನೋಡಿದ್ರೆ ಆಗುದು ಸಹ ಇಲ್ಲ, ಒಂಥರ ಆಗ್ತದೆ, ಮತ್ತೆ ಅದೇ ನೆನಪಾಗ್ತದೆ ಪಾಪ. ಹಾಗಾಗಿ ಕರು ಸತ್ತು ಹೋಯ್ತು, ಬೇಜಾರಾಯ್ತು. ನಾನು ನೋಡ್ಲಿಕ್ಕೆ ಹೋಗ್ಲಿಲ್ಲ. ಅದು ಹಸು ಮಾತ್ರ ಹೇಳ್ತಾ ಇಲ್ಲ ಅಂತೆ. ಇನ್ನೆಷ್ಟು ಜನ ಬಂದಿದ್ರು ಇಲ್ಲಿಗೆ ರಾತ್ರಿ ಯೋಗಿತಕ್ಕನ ಮನೆಗೆ, ತುಂಬಾ ಜನ ಬಂದಿದ್ರು. ಸಂಜೆ ಅಷ್ಟೊತ್ತಿಗೆ ಬಂದಿದ್ದು, ನಾನು ಹೋಗ್ಲಿಲ್ಲ. ಮನಸಕ್ಕನವರೆಲ್ಲ ಹೋಗಿ ನೋಡ್ಕೊಂಡು ಬಂದ್ರು ರಾತ್ರಿ. ಅದು ನೋಡಿದ್ರೆ ಆಗುದೇ ಇಲ್ಲ ಅಂತದೆಲ್ಲ ಬಾ. ಮತ್ತೆ ಅದೇ ಯೋಚನೆ ಆಗ್ತಾ ಇರ್ತದೆ ರಾತ್ರಿ ಇಡೀ. ಅದಕ್ಕೆ ಹೋಗ್ಲಿಲ್ಲ ನಾನು. ಯಾರಾದ್ರೂ ಸತ್ರು ಕೂಡ ನೋಡ್ಲಿಕ್ಕೆ ಹೋಗಲ್ಲ. ನಂಗದು ಅದೇ ಬರುತ್ತೆ ಮತ್ತೆ ಮುಖ. ಯಾರು ಸತ್ ನಾನು ಇಲ್ಲಿ ಎಲ್ಲರೂ ಹೋಗ್ತಾರೆ ಯಾರಾದ್ರೂ ತೀರ್ದಾಗೆಲ್ಲ, ನಾನು ಹೋಗುದೇ ಇಲ್ಲ. ಮತ್ತೊಂದು ಏನಂತ ಗೊತ್ತಿಲ್ಲ ನಂಗೆ. ಮತ್ತೆ ಗಾಯ ಎಲ್ಲ ಆಗತ್ತೆ ನೋಡಿ, ಏನಾದ್ರೂ ಬಿದ್ದು ಏಟೆಲ್ಲ ಆಗತ್ತಲ್ಲ, ಅದು ಕೂಡ ಅಷ್ಟೇ, ನಾನು ನೋಡ್ಲಿಕ್ಕೆ ಹೋಗೋದೇ ಇಲ್ಲ. ಅದೆಲ್ಲ ಕೂಡ ನೋಡ್ಲಿಕ್ಕೆ ಆಗೋದೇ ಇಲ್ಲ ನನ್ಗೆ, ಒಂಥರ ಆಗ್ತದೆ, ನನ್ಗೆ ಆದಾಗೆ ಫೀಲ್ ಆಗ್ತದೆ ಅದು. ಹಾಗೆ ಹೋಗುದೇ ಇಲ್ಲ. ಹಾಗೆ ಇವತ್ತು ಬೆಳಿಗ್ಗೆಗೆ ತಿಂಡಿ ರೊಟ್ಟಿ ಮಾಡಿದ್ದೆ. ಇವತ್ತೇನು ಜ್ಯೂಸ್ ಮಾಡ್ಲಿಲ್ಲ, ಲೇಟ್ ಆಯ್ತು. ಇಲ್ಲಾಂದ್ರೆ ಇದಿತ್ತು, ನೆಲ್ಲಿಕಾಯಿ ಎಲ್ಲ ಇತ್ತು, ನಾಳೆ ಮಾಡಿ ಕುಡಿಬೇಕು. ಈಗ ಟೊಮೆಟೊ ಎಲ್ಲ ಏನಿಲ್ಲ. ನಿನ್ನೆ ಯೋಗಿತಕ್ಕನ ಮನೆಯಿಂದ ತಂದಿದ್ದು. ಇವ್ರ ಹತ್ರ ಹೇಳಿದೆ, ಇವರು ಏನು ತಂದಿಲ್ಲ, ಈಗ ಎಂತ ಮಾಡುದು ಅಂತ ಮಂಡೆ ಬಿಸಿ ಆಗ್ತಾ ಉಂಟು. ಎಷ್ಟು ಸಾಮಾನು ಆಗ್ಬೇಕು, ಎಂತ ಮಾಡುದು ಅಂತ ಗೊತ್ತಿಲ್ಲ. ತರಕಾರಿ ಉಂಟು, ಟೊಮೆಟೊ, ಕಾಯಿ ಮೆಣಸು ಎಲ್ಲ, ಹುಳಿ ಯಾವುದು ಇಲ್ಲ. ಮಕ್ಕಳು ಇಲ್ಲ ಅಂಗಡಿಗೆ ಕಳಿಸುವ ಅಂತ ಹೇಳಿದ್ರೆ, ಎಲ್ಲ ಕಾಲೇಜು ಎಲ್ಲ ಹೋಗಿದಾರಲ್ಲ, ಹಾಗಾಗಿ.
ಅಜ್ಜಿ ಒಂದು ಬೆಳಗ್ಗೆ ಶುರು ಮಾಡಿದ್ದಾರೆ, ನಾನು ಹೋಗ್ತೇನೆ, ನಾನು ಒಬ್ಬಳಾದ್ರೂ ಹೋಗ್ತೇನೆ, ನಾನು ಇರಿ ಅಂತ ಹೇಳ್ತಿದ್ದೇನೆ. ನಾನು 23ರಿಂದ ಎಕ್ಸಾಮ್ ಅಲ್ಲ ಮಕ್ಕಳಿಗೆ, ನನಗೆ ಅಮ್ಮ ಎಲ್ಲ ಇದ್ದರೆ ಸ್ವಲ್ಪ ಹೆಲ್ಪ್ ಆಗ್ತದೆ, ಹಾಗಾಗಿ ಇರಿ ಅಂತ. ಅವರು ಕೇಳುವುದೇ ಇಲ್ಲ ಅಜ್ಜಿ. ಅತ್ತೆ ಕೂಡ ಬೈದ್ರು, ಇರ್ಲಿಕ್ಕೆ ಆಗಲ್ವಾ ನಿಮಗೆ ಅಂತ. ಅಲ್ಲೇನು ಕೆಲಸ ಇಲ್ಲ, ಕೆಲಸ ಇದ್ರೆ ಹೋಗ್ಬೋದು ದೇವಸ್ಥಾನದಲ್ಲೆಲ್ಲ, ಕೆಲಸ ಇಲ್ಲ ಅಲ್ಲ, ಹಾಗಾಗಿ ಇರಿ ಅಂತ ಹೇಳ್ತಿದ್ದೇನೆ. ಅವ್ರದ್ದು ಹೇಳಲಿಕ್ಕಾಗಲ್ಲ, ಮನ್ಸಾದ್ರೆ ಹೋಗುದೇ, ಮತ್ತೆ ಅವ್ರು ಯಾರು ಹೇಳಿದ್ರು ಕೇಳುದಿಲ್ಲ. ನಾನು ಅಜ್ಜಿ ಚೇವು ಕುಯ್ಲಿಕ್ಕೆ ಬಂದ್ವಿ. ಅಮ್ಮ ಒಂದು ಚೇವಿದ್ದು ಚಟ್ನಿ ಮಾಡ್ತಾರೆ, ನನಗೆ ತುಂಬ ಇಷ್ಟ. ಅದಕ್ಕೆ ಚೇವು ಉಟ್ಕೊಂಡು ಬಂದಿದ್ದು. ಇಲ್ಲಿ ತುಂಬ ಚೇವು ಉಂಟು, ಕೆಸು ಕೆಸು ನೋಡಿ, ಈ ಕೆಸು ಎಲ್ಲ ಆಗಲ್ಲ. ಅಜ್ಜಿ ಹುಡುಕಿ ಹುಡುಕಿ ತೆಗಿತಾ ಇದ್ದಾರೆ ಸಣ್ಣ ಸಣ್ಣ ಕೆಸು. ದಾದಾ <laughs> ಸೋಕಾಪುಂಡು ಚಟ್ನಿ ಮೆಲ್ಲ ಅಂದು. <laughs> ಎಂಚ ತೋಜುಂಟಲ್ಲ ಕಲ್ಲಾರು.
ಸೋಕ್ ತೂಚು.
ಬೇಜಾರತ ಪಾಪ ಯೋಗಿ ತಕ್ಕನಿಗೆ ಬೇಜಾರು ಪಾಪ. ಅವರ ಕರು ನಿನ್ನೆ ಹೋಯ್ತು ಒಂದು ಲಕ್ಕುನ ಇದ್ದತ ಪಾಪ ಐಕ್ಲ ಬಚ್ಚು ನಾನು ಅದು ಹೇಳುದೇ ಇಲ್ಲ ಅಂತೆ ಹಸು. ಅವತ್ತಿತ್ತೆ ಲಕ್ಕಂಡರ ಆಯ್ತಾ ಅನ್ಪುನ ಈ ಸಲ ಅದೇನಾ ಸಾಕ? ಹ್ಮ್.
ಅಲ್ಲ.
ಆಗ್ತದ ಇದಕ್ಕ ನೀನೆ ಇಷ್ಟು ಕೆಸ ಸಿಕ್ತು. ಬೇಡ, ಸಾಕು ನಮಗೆ.
ಮಾಡಿದ್ರೆ ಚಂದ ಆಗಲ್ಲ.
ಅದನ್ನ ಬೇಯಿಸ್ಬೇಕಲ್ಲ.
ಸೈಡ್ ಇರೋದು ಇದೆ ನೋಡು, ಅದೆಲ್ಲ ಉಂಟಲ್ಲ.
ಹಾ.
ಉಡಲ್ಲಿ ಇದೆಲ್ಲ ಇದೆ, ಉಡಲ್ಲಿ ಪರ್ವತ ಅದು ಎಲ್ಲ ಇದೆ, ಸಾಕು.
ಪತ್ರೊಡೆಗ್ಲವೇನಯ್ಯ?
ಪತ್ರೊಡೆಗೆ ಮರಕ್ಕೆ.
ಪತ್ರೊಡೆ ಅಲ್ಲ, ಈ ಈಚೆ ಇದು ಮಾಡ್ತಾರಲ್ಲ ತಕ್ಕನ ಮನೆಯಲ್ಲಿ ಎಷ್ಟು ಹಾ, ಅದು ಇದು ಹೌದಲ್ಲ.
ಅಲ್ಲಿ ಗದ್ದೆಯಲ್ಲಿ ಎಲ್ಲ ಇದೆ ಅಲ್ಲ. ಹೌದು. ಅಲ್ಲಿ ಹೋಗಂಗಿಲ್ಲ.
ಸೈಡಲ್ಲಿ ಹೋಗು. ಗಮ್ಮತ್ತು ಸಿಕ್ಕಿತು. ಮೆಲ್ಲ ಮೆಲ್ಲ ಜಾರ್ಬೋದು, ಅದು ಇದಲ್ಲ, ಮಣ್ಣು ಮಣ್ಣು.
ಅದಕ್ಕೆ ನೋಡಿ ಅಜ್ಜಿ ಅವರು ಇರ್ಬೇಕು. <laughs> ನಮ್ಗೆ ಯಾವ್ದು ಸೇವ್ ಯಾವ್ದು ಅಂತಾನೆ ಗೊತ್ತಿಲ್ಲ. ಹಾ, ಅದೇ ಎಲ್ಲ ಸೇವ್ ತಗೊಂಡೋಗಿ ಚಟ್ನಿ ಕಡಿದ್ರೆ ಮತ್ತೆ ಗೋವಿಂದ. ಹಾಕು ಅಮ್ಮ. ಹುಳಿ ಇತ್ತೆ ಪೂರ ಎಲ್ಲ ಖಾಲಿಯಾಗಿದೆ. ನಿನ್ನೆ ಇವರ ಮನೆಯಿಂದ ಎರಡು ಟೊಮೆಟೊ ತಗೊಂಡು ಹೋಗಿದ್ದೆ ನಾನು. ಇದು ಅಂಗಡಿ ಬೋರ್ಡ್ ಹತ್ತಿ ಅದ್ರದ್ದು ಇದ್ರಲ್ಲಿ ಮಧ್ಯದಲ್ಲಿ ಕಪ್ಪಿರುತ್ತಲ್ಲ, ಅದು ಕಟ್ ಮಾಡ್ಬೇಕಲ್ಲ.
ಯಾವುದು?
ಆ ಮಧ್ಯೆ ಕಪ್ಪಿರೋದು ಹಾಕ್ಬಾರ್ದು ಅಂತಾರಲ್ಲ, ಹ? ಅದು ಕಟ್ ಮಾಡ್ಬೇಕಂತೆ. ನನಗೆ ಭಾರಿ ಇಷ್ಟ ಅದು ಚೇವಿದ್ದು ಚಟ್ನಿ. ಅಲ್ಲಿರುವ ಮನೆಯಲ್ಲೆಲ್ಲ ಮಾಡ್ತಾರೆ, ಇಲ್ಲಿ ಮಾಡುದು ಕಡಿಮೆ. ನಾನೊಮ್ಮೆ ಮಾಡಿದ್ದೆ, ಅದು ಅಮ್ಮ ಮಾಡಿದಾಗೆ ಆಗ್ಲಿಲ್ಲ. ಅಲ್ಲಿ ತುಂಬ ಉಂಟಾ? ಅಲ್ಲಿ ತುಂಬ ಉಂಟಾ ಚೇವು? ನಂಗೆ ಇಷ್ಟ ಚಟ್ನಿ. ಚಟ್ನಿ ಮಲೆನಾಡು ಸೈಡೆಲ್ಲ ಜಾಸ್ತಿ ಮಾಡ್ತಾರೆ. ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಅದು ರೀಲ್ಸ್ ಕಳಿಸಿದ್ರು, ನೀವೊಮ್ಮೆ ಮಾಡಿ ಅಂತ. ಅಜ್ಜಿನೂ ಅಮ್ಮನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಅದರಲ್ಲಿಲ್ಲ. ಅದನ್ನ ಇನ್ನು ತೊಳೆದು ಬೇಯಿಸ್ಬೇಕಲ್ಲ. ಮತ್ತೆ ಕಡಿಯೋದಲ್ಲ.
ಬೇಯಿಸ್ಕೊಡ್ಬೇಕು, ಹಸಿ ಅಲ್ಲ. ಹುಳಿ ಜಾಸ್ತಿ ಹಾಕ್ಬೇಕು.
ಹುಳಿನೂ ಇಲ್ಲ ತರ ಕೇಳ್ಬೇಕು ಇವನ ಹತ್ರ. ಅದೆಂತಕ್ಕೆ ಅದು ಇದಾಗುಂಟು.
ಏನಾಗಿಲ್ಲ, ಇದು ತೋಟ ಇದಿರೋದು.
ಹಾಗೆ ಯೋಗಿತಕ್ಕನ ಮನೆಯಲ್ಲಿ ನಾನು ಆವಾಗಲೇ ಹೇಳ್ದಾಗೆ ಹಸು ಒಂದು ಕರು ಹಾಕಿ ಅದಕ್ಕೆ ನಿಲ್ಲೋಕೆ ಬಲ ಇಲ್ಲ ಅಂತ ಹೇಳಿದ್ನಲ್ವ. ಹಾಗಾಗಿ ನೋಡಿ ಮಿಷನ್ ತಂದಿದ್ದಾರೆ, ಇದರ ಮುಖಾಂತರ ಹಸುವನ್ನು ನಿಲ್ಲಿಸೋಕೆ ಅಂತೆ. ನಮ್ಮ ಕಡೆ ಏನು ಗೊತ್ತಾ, ಏನಾದರೂ ಕಷ್ಟ ಅಂತ ಅಂದರೆ ಅಕ್ಕಪಕ್ಕದಲ್ಲಿರೋ ಹುಡುಗರೆಲ್ಲ ಸಹಾಯಕ್ಕೆ ಬರ್ತಾರೆ. ಅದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರ ಜೊತೆ ಒಳ್ಳೆ ರೀತಿಯಲ್ಲಿದ್ದರೆ ಖಂಡಿತ ಎಲ್ಲರೂ ಹೆಲ್ಪ್ ಮಾಡೇ ಮಾಡ್ತಾರೆ ಕಷ್ಟ ಆದಾಗ, ನಿಜ ಅಲ್ವಾ?
ಚಂದ ತೊಳೆದು ಕೊಟ್ರು. ಇವಾಗ ಇದಕ್ಕೆ ಹುಳಿ, ಇದಕ್ಕೆ ಹುಳಿ ಜಾಸ್ತಿ ಅಂತೆ. ಹುಳಿ ಹಾಕಿ, ಉಪ್ಪು ಹಾಕಿ ಚಂದ ಬೇಯಿಸಿದ್ರೆ ಆಯ್ತು. ಉಪ್ಪು ಹುಳಿ ಹಾಕಿ, ಇದಕ್ಕೆ ಹುಳಿ ಜಾಸ್ತಿ ಅಂತೆ. ನಾನು ಲಾಸ್ಟ್ ಟೈಮ್ ಮಾಡಿದ್ದೆ, ಆವಾಗ ಅಮ್ಮ ಮಾಡಿದ್ದ ರುಚಿ ಬಂದಿರಲಿಲ್ಲ. ಅದು ಮಿಕ್ಸಿಯಲ್ಲಿ ಕಡ್ದಿದ್ದೆ ನಾನು ಆಗಲೇ. ಇವತ್ತು ಇದರಲ್ಲಿ ಕಡಿಲಿಕ್ಕೆ ಕೆಸು ಇದನ್ನು ನಾನು ಯೂಸ್ ಮಾಡೋದು ಎಷ್ಟು ಟೈಮ್ ಆಯ್ತೇನೆ. ಈಗ ಚಂದ ತೊಳೆದು ಕೊಟ್ಟೆ, ಅಮ್ಮ ಕಡಿತಾರಂತೆ. ಹಾಗೆ ಹೀರೆಕಾಯಿ ಪಲ್ಯ ಮತ್ತು ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಲಿಕ್ಕೆ ಉಂಟು. ಇವತ್ತೆಲ್ಲ ಗ್ರೀನ್ ಗ್ರೀನ್ ಸಾರು, ಹಸಿರು ಹಸಿರು. ಇದಿಷ್ಟು ಬೆಂದ ಮೇಲೆ ಈ ಥರ ಕಲ್ಲಿಗೆ ಹಾಕಿ ತುಳಿ ಕಡಿಬೇಕು. ಅವೆಲ್ಲ ಅದು ಹೋಗುಂಟು.
ಬರ್ತೇನೆ.
ದೊಡ್ಡ ಒಂದು ಕಾಲು ಹೋಗಿದೆ ತುರಿಯವಣಿದ್ದು. ಚಂದ ಕಡ್ದು ಒಂದು ಒಗ್ಗರಣೆ ಕೊಟ್ರೆ ಚುಪ್ಪರ್. ಕಡ್ದಾಯ್ತು, ಇನ್ನೊಂದು ಒಗ್ಗರಣೆ ಕೊಟ್ರೆ ಚಟ್ನಿ ರೆಡಿ.
ಎಷ್ಟು ಬೇಗ ಸಣ್ಣ ಆಗ್ತದೆ ಇದು ಕಲ್ಲು.
ಅದಾದ್ರೆ ಸಣ್ಣ ಆಗ್ತದಮ್ಮ, ಸಾರಿಗೆಲ್ಲ ಸಣ್ಣ.
ಅವಾಗೆಲ್ಲ ಕಡಿತಿಲ್ಲ ನಾವು.
ಈಗ ಎಷ್ಟು ಟೈಮ್ ಆಯ್ತು ನನಗೆ ಕಡಿದೆ. ಚಟ್ನಿ ರೆಡಿ ಆಯಿತು. ಒಂದು ಒಗ್ಗರಣೆ ಕೊಟ್ಟು ಕಡಿದ ಕೆಸುನ ಹಾಕಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿದ್ರೆ ರೆಡಿ ಆಯಿತು ನೋಡಿ. ಮತ್ತು ಊಟ ಮಾಡುವಾಗ ಹೇಳ್ತೇನೆ ಯಾವ ಥರ ಆಗಿದೆ ಅಂತ, ಆಯಿತಾ? ಸಂಜೆ ಹೋಗಿದ್ದು ಯೋಗಿತಕ್ಕನ ಮನೆಗೆ. ಅದೇ ಅವಾಗ ಹಸು ಹೇಳ್ತಾ ಇರ್ಲಿಲ್ಲಲ್ಲ, ಅದಕ್ಕೆ ಒಂದು ಮಿಷಿನ್ ತಂದಿದ್ದಾರೆ ನಿಲ್ಲಿಸ್ಲಿಕ್ಕೆ. ನೋಡಿ ಬರುವ ಬನ್ನಿ.
ಪಾಪ ನೋಡ್ಬೋದು ನೀವು ಅದು ಹೇಗೆ ನಿಂತಿದೆ ಅಂತ. ಅಂದರೆ ನಾರ್ಮಲ್ ಡೆಲಿವರಿ ಆಗಲಿಲ್ವಲ್ಲ, ಅದಕ್ಕೆ ಕರುನ ಎಳ್ದಿದ್ದಲ್ವ. ಅದು ಕರುನ ಯಾಕೆ ಎಳ್ದಿದಂದರೆ ಕರು ಅಂದರೆ ತುಂಬ ದೊಡ್ಡದಿತ್ತಂತೆ, ಹಾಗೆ ಅಡ್ಡ ಬಂದಿತ್ತಂತೆ. ಹಾಗಾಗಿ ಅದಕ್ಕೆ ಡೆಲಿವರಿ ಅಂದರೆ ಆಗಲಿಲ್ಲ ನಾರ್ಮಲಾಗಿ. ಹಾಗಾಗಿ ಡಾಕ್ಟ್ರೆಲ್ಲ ಬಂದು ಅದನ್ನ ತೆಗೆದಿದ್ದು, ಬಟ್ ಕರುನ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಾದಮೇಲೆ ಇದಕ್ಕೆ ಪಾಪ ನಿಲ್ಲೋಕ್ಕೆ ಶಕ್ತಿ ಇರಲಿಲ್ಲ. ಆಮೇಲೆ ಮಾರನೇ ದಿನ ಡಾಕ್ಟರೆಲ್ಲ ಬಂದು ಗ್ಲೂಕೋಸ್ ಎಲ್ಲ ಕೊಟ್ಟು, ಆಮೇಲೆ ಊರಿನ ಹುಡುಗರೆಲ್ಲ ಈ ಮಿಷನ್ ಅಂತಲೇ ಹೇಳ್ಬೋದು, ಇದನ್ನ ತಂದು ಪಾಪ ಹಸುಗೆ ಹೇಗೋ ನಿಲ್ಲಿಸಿದ್ದಾರೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅಂತೆ, ಹುಲ್ಲು ಎಲ್ಲ ತಿಂತಾ ಇದೆ ಅಂತ ಹೇಳಿದರು ಯೋಗಿತಕ್ಕ. ದನ ಕರುಗಳಿದ್ದರೆ ಅದಕ್ಕೇನಾದರೂ ಹೆಲ್ತ್ ಅಪ್ಸೆಟ್ ಆದರೆ ನಮಗೂ ಒಂಥರ ಬೇಜಾರೇ, ಮತ್ತು ಅದೇ ಇರತ್ತೆ. ನಮ್ಮ ಮನೇಲಿ ಹಸು ಇದ್ದಾಗಲೂ ಹಾಗೆ, ನಮ್ಮ ಮನೇಲಿ ಒಂದು ಸಲ ಕರು ಹಾಕಿದಾಗ ಅದೇ ಥರ ಆಗಿತ್ತು. ಅದನ್ನ ನೋಡೋಕ್ಕಾಗ್ತಿರ್ಲಿಲ್ಲ. ಅದನ್ನೆಲ್ಲ ನೋಡುವಾಗ ಹಸು ಬೇಡ ಅಂತಲೇ ಅನ್ಸ್ಬಿಡತ್ತೆ, ಅದು ಕಷ್ಟಪಡೋದೆಲ್ಲ ನೋಡುವಾಗ.
ಅವಕ್ಕೆ ಮನಸ್ಸಿಲ್ಲ ಬೋಡಿಗೆ ಬೋಡಿಗೆ ಬೋಡಿಗೆ.
ಬಟ್ ಏನು ಮಾಡೋದಲ್ವಾ, ದೇವ್ರಿಟ್ಟಾಗೆ ಆಗತ್ತೆ. ಬಟ್ ಇವಾಗ ಸ್ವಲ್ಪ ಹಸು ಚೇತರಿಸ್ಕೊಂಡಿದೆ, ಅದೇ ಖುಷಿ.
ಮನೆ ಸ್ವಲ್ಪ ಕೆಸುವಿನ ಸಾರಲ್ಲಿ ಊಟ ಮಾಡ್ತಾ ಇದ್ದು, ಕೃಷ್ಣನಿಗೆ ಅದನ್ನು ನೋಡಿ ಆಸೆಯಾಗಿ ಅವನು ಕೂಡ ಸ್ವಲ್ಪ ಬೇಕು ಅಂತ ತಗೊಂಡಿದ್ದಾನೆ. ತಿಂತಾನೆ ಇಲ್ಲ ನೋಡುದು, ಚಂದಾಗಿದೆ ಮಾತ್ರ ಸಾರು. ಹಾ, ಬೊಡ್ಚಿ ಬೋಡೆ ತಿನ್ನು, ಬೊಡ್ಚಿನ ಬಿಡು. ಹಾ, ಟೇಸ್ಟ್ ಹೇಗಿದೆ ನೋಡು. ಹೇಗಿದೆ ಕೃಷ್ಣ ಟೇಸ್ಟ್?
ಸಾಕು ಕಲ್ಸಿದ್ದು, ತಿನ್ನು ಮಾರಾಯ. ಎಡ್ಡೆಂಡ ಮಿಕ್ಸ್ ಮಲ್ತಿ ನೋಡು, ಮಸ್ತ್ ಫುಲ್ ಹನಿ ತಿನ್ಲೆಕ್ಕ ಚಂದ ಉಂಟಂತೆ. ಬೇಗ ಬೇಗ ಸ್ನಾನ ಮಾಡಬೇಕು.
ಆಕಾಶವೆಲ್ಲ ನೂರಾರು ಬಣ್ಣ ಕಂಡ ಖುಷಿ. ದಾಸು ದಾಸು ನೋಡಿ ನಮ್ಮನ್ನು ಕಾಯ್ಲಿಕ್ಕೆ ಬರು. ಎಲ್ರಿಗೂ ಹೇಗಿದ್ದೀರಾ ಎಲ್ಲ? ಇವತ್ತು ಸಂಕ್ರಾಂತಿ, ಹಾಗಾಗಿ ನಮ್ಮ ಮನೆಯಿಂದ ಸ್ವಲ್ಪನೇ ದೂರ ರಕ್ತೇಶ್ವರಿ ಸ್ಥಾನ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಸಂಕ್ರಾಂತಿಗೆ ಅಲ್ಲಿ ಪೂಜೆ ಮಾಡ್ತಾರೆ. ಅಂದರೆ ಹಾಲು ಎಳ್ನೀರಿಟ್ಟು ರಕ್ತೇಶ್ವರಿ ದೈವಕ್ಕೆ ಪೂಜೆ ಮಾಡೋದು. ನಿಮ್ಗೆ ಗೊತ್ತಿರುತ್ತೆ, ತುಳುನಾಡಲ್ಲಿ ದೈವಾರಾಧನೆಗೆ ತುಂಬ ಆದ್ಯತೆಯನ್ನು ಕೊಡ್ತಾರೆ. ಹಾಗಾಗಿ ಎಲ್ಲಿ ದೈವಗಳನ್ನು ಆರಾಧಿಸ್ತಾರೋ, ಅಂದರೆ ಗುತ್ತಿನ ಮನೆ ಅಂತೆಲ್ಲ ನಿಮಗೆ ಗೊತ್ತಿರುತ್ತೆ, ಅಲ್ಲಿ ದೈವಗಳಿಗೆ ಅಗೆಲೆಲ್ಲ ಆಗ್ತಾ ಇರುತ್ತಲ್ವ. ಸೊ ಹಾಗೆ ನಮಗೆ ಗುತ್ತಿನ ಮನೆ ಅಂದರೆ ನಮ್ಮ ಮಾವನ ಮನೆ, ನಿಮಗೆ ತುಂಬ ಸಲ ತೋರಿಸಿದ್ದೀನಿ ನಾನು ಅಗೆಲೆಲ್ಲ ಆಗುವಂಥದ್ದು. ಸೊ ಅದೇ ರೀತಿ ಹಾಗಾಗಿ ನಮ್ಮ ಮನೆಯ ಪಕ್ಕದ ಸ್ವಲ್ಪ ದೂರನೇ ರಕ್ತೇಶ್ವರಿ ಸ್ಥಾನ ಇದೆ. ಇಲ್ಲಿ ಮಾವ ಪೂಜೆ ಮಾಡ್ತಾರೆ ಯಾವಾಗಲೂ, ನನ್ನ ಮಾವನ ತಮ್ಮ ಯಾವಾಗಲೂ ಗೋಪಾಲ್ ಮಾವ ಅಂತ ಅವರು ಪೂಜೆ ಮಾಡೋದು. ಬಟ್ ಇವತ್ತು ಅವರಿಲ್ಲ, ಹಾಗಾಗಿ ಅವ್ರದ್ದು ಇನ್ನೊಬ್ಬರು ಮಾವ ಇದ್ದಾರೆ, ಕೇಶವ ಮಾವ ಅಂತ, ಅವರು ಪೂಜೆ ಮಾಡ್ತಾ ಇದ್ದಾರೆ. ನಾನಿವತ್ತು ಸ್ವಲ್ಪ ಬೇಗನೆ ಬಂದೆ, ಇಲ್ಲದಿದ್ದರೆ ಅವ್ರದ್ದೆಲ್ಲ ಅಲ್ಲಿ ಕ್ಲೀನೆಲ್ಲ ಆದಮೇಲೆ ಬಂದರೆ ಸರಿ ಆಗುತ್ತೆ ಪೂಜೆಗೆ. ಅವರು ಬಂದು ಕ್ಲೀನೆಲ್ಲ ಮಾಡಿ ಹೂವು ಎಲ್ಲ ಇಟ್ಟು ಆಮೇಲೆ ಪೂಜೆ ಶುರು ಆಗುತ್ತೆ. ಒಂದು ಅರ್ಧ ಗಂಟೆ ಇರುತ್ತೆ. ನಾವು ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ರಕ್ತೇಶ್ವರಿ ದೈವಕ್ಕೆ ಹಾಲು ಎಳ್ನೀರೆಲ್ಲ ಕೊಡ್ತಾರೆ, ಮತ್ತು ಹರಕೆ ಎಲ್ಲ ಹೇಳ್ತಾರೆ ಏನಾದರೂ ಇದ್ದರೆ. ಮತ್ತು ನಾವೇನಾದರೂ ಹರಕೆ ಎಲ್ಲ ಹೇಳಿದರೆ ಒಂದು 2 ಎಳ್ನೀರು ಎಕ್ಸ್ಟ್ರಾ ಕೊಡ್ತೀವಿ. ಈ ಥರ ಪೂಜೆ ಆಗುತ್ತೆ. ಸಂಕ್ರಾಂತಿಗೆ ಪ್ರತಿದಿನ ಇರುತ್ತೆ. ಹಾಗೆ ನೇಮೋತ್ಸವದ ಟೈಮಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಆರಿಕಲಲ್ಲಿ ಒಂದು ವರ್ಷ ನೇಮ ಆಗೋದು, ಮತ್ತೊಂದು ನಮ್ಮ ಮನೆ ಹತ್ತಿರ ಒಂದು ಪ್ಲೇಸ್ ಇದೆ, ಅಂದರೆ ಸ್ವಲ್ಪ ದೂರ, ಅಲ್ಲಿ ನೇಮ ಆಗುವಂಥದ್ದು. ಆ ಟೈಮಲ್ಲಿ ಕೂಡ ಇಲ್ಲಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ದೈವ ಇಲ್ಲಿಗೆಲ್ಲ ಬಂದು ಹೋಗುವಂಥದ್ದೆಲ್ಲ ಇದೆ. ಅದನ್ನ ನಾನು ನಿಮಗೆ ನೆಕ್ಸ್ಟ್ ಜನವರಿಲಿ ನಮ್ಮ ಮನೆ ಹತ್ರ, ಅಂದರೆ ನಾನು ಹೇಳ್ದಲ್ಲ ಆವಾಗ ನಮ್ಮ ಕಡೆ ಜಾಗ ಇದೆ ಅಂತ, ಅಲ್ಲಿ ನೇಮೋತ್ಸವ ಆಗುತ್ತೆ. ಆವಾಗ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಓಕೆ, ಇನ್ನು ಪೂಜೆ ಎಲ್ಲ ಮುಗಿಸಿ ನಾವು ಮನೆಗೆ ಹೋಗೋದು. ಒಂದು ಅರ್ಧ ಗಂಟೆಯಲ್ಲಿ ಪೂಜೆ ಎಲ್ಲ ಆಗುತ್ತೆ. ನಾನು ಅಪರೂಪಕ್ಕೆ ಬರೋದು, ಯಾವಾಗಲೂ ಇವರೇ ಬರ್ತಾರೆ. ಯಾಕೆಂದರೆ ಬೆಳಿಗ್ಗೆ ನಿಮಗೆ ಗೊತ್ತಿರುತ್ತಲ್ಲ ಮನೆ ಕೆಲಸ ಅದು ಇದು ಅಂತ ಇರುತ್ತೆ, ಹಾಗಾಗಿ ನಾನು ಬರೋದು ಕಡಿಮೆ. ಯಾವಾಗಲೂ ರಜೆ ಇದ್ದಾಗ ಮಕ್ಳು ಯಾರಾದರೂ ಬರ್ತಾರೆ, ಇಲ್ಲದಿದ್ದರೆ ಇವ್ರು ಬರ್ತಾರೆ. ಹಾಗಾಗಿ ಈ ಸಲ ಇವರಿಗೆ ಎಲ್ಲಿಗೂ ಹೋಗೋಕ್ಕಿತ್ತಂತೆ, ಹಾಗಾಗಿ ನಾನು ಮತ್ತು ಕೃಷ್ಣ ಬಂದಿದ್ದೀವಿ. ಒಮ್ಮೊಮ್ಮೆ ತುಂಬ ಜನ ಇರ್ತಾರೆ, ಬಟ್ ಇವತ್ತು ಅಷ್ಟೊಂದು ಜನ ಇರಲಿಲ್ಲ. ನಾನು, ಪ್ರಜ್ಜು, ಹಾಗೆ ವನಜಕ್ಕನೂ ಬಂದಿರಲಿಲ್ಲ, ಮತ್ತು ಪವೀಂದ್ರಣ್ಣವ್ರು ಯಾರೂ ಬಂದಿರಲಿಲ್ಲ, ಯೋಗಿತಕ್ಕನವರು ಇರಲಿಲ್ಲ. ನಾವೇ ಈ ಸಲ 4-5 ಜನ ಇದ್ವಿ ಅಷ್ಟೇ.
ಪೂಜೆ ಎಲ್ಲ ಆಗಿ ಇವಾಗ ಮನೆಗೆ ಹೋಗ್ತಾ ಇದ್ದೇವೆ. ಇವತ್ತಿನ ಕ್ಯಾಮೆರಾಮ್ಯಾನ್ ಇವನೇ ನೋಡಿ. ಒಂದು ಬೆಳಿಗ್ಗೆ ಹೋಗಿದ್ದು, ಇನ್ನೂ ಸಹ ನಂದು ತಿಂಡಿ ತಿಂದಾಗಲಿಲ್ಲ, ಇದು ತಿಂಡಿ ತಿನ್ನಬೇಕು.
ಪ್ರಸಾದ ಬೊಂಡ ಮತ್ತೆ ಹಾಲು.
ಬಂದಮೇಲೆ ಮನೆ ಕೆಲಸ ಎಲ್ಲ ಮಾಡಿ ಮಧ್ಯಾಹ್ನದಷ್ಟೊತ್ತಿಗೆ ಒಂದು ಮಗು ತೊಟ್ಲಿಗೆ ಹೋಗೋಕಿತ್ತು ಪಕ್ಕದ್ದು, ಅಂದರೆ ನಮ್ಮ ಮನೆ ಹತ್ರನೇ. ಹೌದು, ಆಲ್ಮೋಸ್ಟ್ ನಾನು ವೆಡ್ಡಿಂಗಿದೆಲ್ಲ ಫಂಕ್ಷನ್ ಇದು ವೀಡಿಯೋ ಮಾಡಿದ್ದೀನಿ. ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದರೆ ಯಾವ ಕ್ರೀಮ್ ಹಾಕ್ತೀರಾ ಅಂತ. ನಾನು ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು ಕ್ಯೂರ್ ಸ್ಕಿನ್. ನನ್ನ ಫೇಸಿಗಂತ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಇವಾಗ ಸದ್ಯಕ್ಕೆ ನಾನು ಹಾಕ್ತಾ ಇರೋದು ಪಾಂಡ್ಸ್ ಮಾಯ್ಶ್ಚರೈಸೇಷನ್. ಅದಾದಮೇಲೆ ಪಾಂಡ್ಸ್ BB cream ಹಾಕ್ತೀನಿ. ಇದಂತೂ ನಂಗೆ ತುಂಬಾ ಫೇವ್ರೇಟ್ BB cream. ತುಂಬಾ ಚೆನ್ನಾಗಿ ಮುಖದಲ್ಲಿ, ಅಂದರೆ ಕ್ರೀಮ್ ಹಾಕಿದ ತಕ್ಷಣ ಮುಖಕ್ಕೂ ಆ ಕ್ರೀಮಿಗೂ ಸೂಟ್ ಆಗುತ್ತೆ. ಏನಾದರೂ ಹಚ್ಕೊಂಡಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಫೇಸ್ಗೆ. ಅದಾದಮೇಲೆ ನಾನೊಂದು ಸಿಂಪಲಾಗಿ ಲಿಪ್ಸ್ಟಿಕ್ ಹಾಕ್ಕೊಂಡು ಕಾಜಲ್ ಹಾಕ್ಕೊಂಡು ರೆಡಿ ಆಗ್ತೀನಿ ಇಷ್ಟೇ. ಕಾಜಲ್ ಯಾವುದು ಅಂದರೆ ಲ್ಯಾಕ್ಮಿ ಅವ್ರದ್ದು ಐಕಾನಿಕ್ ಕಾಜಲ್ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಅಂದರೆ ಪೆನ್ಸಿಲ್ ಥರ ಇರುತ್ತೆ ಅದು. ಗೆರೆ ಎಳ್ದ ತಕ್ಷಣ ನೀಟಾಗಿ ಬರುತ್ತೆ. ತುಂಬಾ ನನಗೆ ಇಷ್ಟವಾಗಿದೆ ಅಂತಲೇ ಹೇಳಬಹುದು. ನನ್ನ ಮೇಕಪ್ ಸಿಂಪಲ್ ಮೇಕಪ್. ಎಲ್ಲಿಗಾದರೂ ಹೋಗೋಕ್ಕಿದ್ರೆ, ಮದುವೆಗೆಲ್ಲ ಹೋಗೋಕ್ಕಿದ್ರೆ ಒಂದು ಸ್ವಲ್ಪ ಐಲೈಟರ್ ಎಲ್ಲ ಹಾಕಿ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಷ್ಟೇ. ಹಾಗೆ ಇಯರಿಂಗ್ ಬಾಕ್ಸ್ ಇದೆ. ಹಾಗೆ ಇಯರಿಂಗ್ ಕಲೆಕ್ಷನ್ ಯಾರಿಗಾದ್ರೂ ತೋರಿಸ್ಬೇಕಂತ ಕಮೆಂಟ್ ಮಾಡಿ ತಿಳಿಸಿ. ಇಯರಿಂಗ್ ಕಲೆಕ್ಷನ್ಸು, ಜ್ಯುವೆಲರಿ ಕಲೆಕ್ಷನ್ಸು ಖಂಡಿತ ನಾನು ವೀಡಿಯೋ ಮಾಡ್ತೀನಿ, ಓಕೆನಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮಾಡಬೇಕಾ ಬೇಡವಾ ಅಂತ. ಓಕೆ, ಇವಾಗ ರೆಡಿ ಆದ್ವಿ, ಹೊರಡೋಣ.
ಶುಭ ದಿನ ಎಲ್ರಿಗೂ. ಇವತ್ತೊಂದು ಹತ್ರದಲ್ಲೇ ಮಗು ತೊಟ್ಲು ಇದೆ. ನಾನು ಅವ್ರದ್ದು ಮದುವೆದು ಬಯಕೆದೆಲ್ಲ ವಿಡಿಯೋ ಹಾಕಿದ್ದೇನೆ. ಹಾಗಾಗಿ ಇವತ್ತು ಮಗು ತೊಟ್ಲು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇವತ್ತು ನಮ್ಮನೆಯಿಂದ ನಾನು ಹುಬ್ಳಿ ಮತ್ತೆ ವನಜಕ್ಕ ಯೋಗಿತಕ್ಕೆಲ್ಲ ಬರ್ತಾರೆ. ಅಮ್ಮ ಖರ್ಚು ಉಂಟಾ? ನಮ್ಮ ಕೃಷ್ಣ ಬರ್ತಾನೆ ಬರ್ತಾನೆ ಅಂತ ಹೇಳಿ ಈಗ ಬರುದಿಲ್ಲಂತೆ. ಖರ್ಚಿಪ್ ಉಂಟಮ್ಮ? ಮರಾಠಿಗೆ ಬರ್ತದೆ. ದುಡ್ಡು ಎನ್ನಾರು ಕೊಟ್ಟು ಕೊಪ್ಪೆ. ನಮ್ಮ ಜೊತೆ ಇವತ್ತು ಬರ್ಲಿಕ್ಕಿದ್ದಾರೆ ಮಿಸ್ಟರ್ ಪ್ರಜತ್ ಕುಮಾರ್ ಅವರು. ಅಣ್ಣ ಮದುವೆಗೆ, ತಮ್ಮ ಮಗು ತೊಟ್ಲಿಗೆ. ಇವತ್ತೇನಂತ ನಾನು ಕರೆಕ್ಟ್ ಟೈಮ್ಗೆ ಹೊರಟಿದ್ದು ಅಲ್ಲನಾ? ಇವತ್ತು ಬೀನ್ಸ್ ಪಲ್ಯ ನನಗೆ. ಅಮ್ಮನ ಹತ್ರ ಒಂದು ಆಮ್ಲೆಟ್ ಮಾಡಿ ತಿನ್ನಿ ಅಂತ ಹೇಳಿದೆ. ಅದು ಬಿಸಿ ಆಗ್ಲಿ. ಆಮ್ಲೆಟ್, ಬೀನ್ಸ್ ಪಲ್ಯ ಮತ್ತೆ ನಿನ್ನೆದು ಕೆಸುವಿನ ಸಾರು. ಪ್ರಜ್ಜು ಎಷ್ಟು ದೊಡ್ಡಾಗಿದ್ದಿ ಪ್ರಜ್ಜು. ಪರಮೇಶ್ವರಣ್ಣನ ಮೀಸೆ ಎಲ್ಲ ಬಂದು ಅಜ್ಜನಿ ಟೇಟ್. ಕೃಷ್ಣ ಇವತ್ತು ಅಪರೂಪಕ್ಕೆ ಏನಪ್ಪ ಬರುದಿಲ್ಲ ಅಂತ, ಇಲ್ದಿದ್ರೆ ಅವನು ಬರದಿರುದಿಲ್ಲ. ಓದ್ಬೇಕು ನಾನೀಗ ಬರುವಾಗೆಲ್ಲ ಒಪ್ಪಿಸ್ಬೇಕು ನನ್ಗೆ ವರದಿ ಓದಿ. ಮಧ್ಯಾಹ್ನ ಮೇಲೆ ಓದುದೇ ಕೆಲಸ ಇವತ್ತು. ಆಯ್ತು ಹೋಯ್ ನನ್ನ ಮದುವೆಗೆ. ನಮ್ಮ ಲೇಡೀಸ್ ಗ್ಯಾಂಗ್ ಒಂದು ಮಗು ತೊಟ್ಲಿಗೆ ಹೊರಟಿದೆ.
ಹೆಂಗಸರ ಜೊತೆ ಇವನೊಬ್ಬ ಬೆರಕ್ಕೆ. ಸಂಜಿತು ಅಲ್ಲಿ ಹೆಂಗಸರ ಜೊತೆ ನೀನೊಬ್ಬ ಬೆರಕ್ಕೆ ಅಂತ. ನೀನು ಒಂದು ಚೂಡಿ ಎಲ್ಲ ಹಾಕಿ ಮಾರ್ರೆ. ಮಕ್ಕಳು ನೋಡಿ ನಮ್ಗಿಂತ ದೊಡ್ಡಾಗಿದ್ದಾರೆ. ಮತ್ತೆ ನೀನೆಂತ ಗಂಡಸ ಅಲ್ಲ, ಮಕ್ಕಳೇ.
ಅವೆಲ್ಲ
ನೀನು ಕೂಡ ಮಗುವೇ, ಮಕ್ಕಳೇ ನೀವು ಕೂಡ PUC ಆದ್ಮೇಲೆ. ಇದು ನೋಡಿ, ಮುಸುಕ ಹಾಕಿಕೊಂಡು ಗುಮ್ಮ ಗುಮ್ಮ. ದೂರ ಹೋದ್ರ ದೂರ.
ಒಂಜಿ ತೆಲಿಕೆ.
ಅಪರೂಪದ ಸೊಸೆ ನಮ್ಮದು, ಅಪರೂಪಕ್ಕೆ ಸಿಗುವ ಸೊಸೆ. ಹಾಯ್ ಮಲ್ಪ್ಲಿ ಜೋಜು, ಹಾಯ್ ಹಾಯ್ ಮನ್ಪಿ, ಹಾಯ್ ಎಂಚ ಹಾಯ್ ಮನ್ಪಿ, ಹಾಯ್ ಮನ್ಪ್ಲಿ, ಹಾಯ್ ಎಂಚ ಮಲ್ಪುನ. ತಂಗಿ ಅಲ್ಲ ಅಲ್ಲಿ, ತಂಗಿ ಅಲ್ಲ ಅಲ್ಲಿ.
ನಾವು ಹೋಗೋಷ್ಟೊತ್ತಿಗೆ ತೊಟ್ಟಿಲ್ಗೆ ಹಾಕೋ ಶಾಸ್ತ್ರ ಎಲ್ಲ ಆಗಿತ್ತು. ನಾವು ಸ್ವಲ್ಪ ಹೋಗೋತ್ತಿಗೂ ಲೇಟ್ ಆಯಿತು. ಅಂದರೆ ಕೆಲಸ ಎಲ್ಲ ಆಗಿ ನಮ್ಮ ಮನೆ ಹತ್ತಿರ, ತುಂಬ ಏನು ದೂರ ಇಲ್ಲ. ಮಗು ತುಂಬಾ ಮುದ್ದಾಗಿತ್ತು. ಹೋಗೋ ಹೊತ್ತಿಗೆ ಶರ್ಬತ್ ಮತ್ತು ಜಿಲೇಬಿ ಎಲ್ಲ ಕೊಟ್ಟರು. ಅದು ಕುಡಿದು ಆಮೇಲೆ ಮಗುನೆಲ್ಲ ಸ್ವಲ್ಪ ನೋಡಿ ಅಲ್ಲೆಲ್ಲರನ್ನು ಮಾತಾಡಿಸಿ ಮತ್ತೆ ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮಾಡಿ ಇನ್ನು ಮನೆಗೆ ಹೊರಡೋದಷ್ಟೇ. ಊಟನೂ ತುಂಬ ಚೆನ್ನಾಗಿತ್ತು.
ಪರೀಕ್ಷೆದ ಜನಕ್ಕಳು ಇಂಚ ಜಪ್ಪೇರ? ಪರೀಕ್ಷೆ ಇದ್ದವರು ಇಷ್ಟು ಆರಾಮದಲ್ಲಿ ಮಲಗಲಿಕ್ಕೆ ಉಂಟಾ? ಆ? ಎಷ್ಟು ಓದಿದ್ದಿ? ಎಷ್ಟು ಓದಿದೆ? ಓಯ್, ಎಷ್ಟು ಓದಿದ್ಯಾ? ಹ? ಓದಿದ್ದು ಸುಮ್ಮನೆ. ಅಬ್ಬಾ, ನಾವು ಹೋಗಿ ಬಂದ್ವಿ ಮಗು ತೊಟ್ಲಿಗೆ. ಇನ್ನಾದ್ರೆ ಇವತ್ತು ಫಿಲ್ಮಿಗೆ ಹೋಗ್ಲಿಕ್ಕೆ ಅಂತ ಉಂಟು, ನೋಡ್ಬೇಕು, ಗೊತ್ತಿಲ್ಲ, ಇನ್ನು ಡಿಸೈಡ್ ಆಗಿಲ್ಲ ಎಂತ ಅಂತ. ಫಿಲ್ಮ್ ರಜ್ಜು ಪೋಯಿ ವಂಡಿ. ನಾವಿವಾಗ ಒಂದು ಕಟ್ಟದ ಕೋಳಿ ಸಿಕ್ಕಿದೆ, ಹಾಗಾಗಿ ಅದಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಆಕ್ಚುಲಿ ಅಂದ್ರೆ ಇವತ್ತೊಂದು ಕೋಳಿ ಕಟ್ಟಿದ್ದು. ಯಾವಾಗಲೂ ಈ ಟೈಮಲ್ಲಿ ಅವರು ಕೋಳಿ ಕಟ್ಟಲ್ಲ. ನಾನು ನಮ್ಮ ಸಣ್ಣತ್ತಿಗೆ ನಾಳೆ ಬರ್ತಾ ಇದ್ದಾರೆ, ಅದಕ್ಕೆ ಹೇಳಿದ್ದೆ ಇವ್ರ ಹತ್ರ. ಅವರಿಗೆ ಊರಿನ ಕೋಳಿ ಸಾರಂದ್ರೆ ತುಂಬಾ ಇಷ್ಟ ಆಯ್ತಾ. ಅಂದ್ರೆ ಆಟಿ ಅಮಾವಾಸ್ಯೆಗೆಲ್ಲ ಅವರಿಗೆ ಬರ್ಲಿಕ್ಕೆ ಆಗಲ್ಲ. ಹಾಗಾಗಿ ಯಾವ್ದಾದ್ರು ಒಂದು ಕೋಳಿ ಸಿಕ್ಕಿದ್ರೆ ಹೇಳಿ. ಅಮ್ಮ ಚಿಕನ್ ಕ್ಲೀನ್ ಮಾಡಿ ಇಟ್ಟಿದ್ರು, ಅದಕ್ಕೆ ಎಲ್ಲ ಇರುವೆ ಬಂದಿದೆ. ಇದು ಇರುವೆ ಒಂದು ಎಲ್ಲಿ ಇಟ್ಟರು ಬಿಡಲ್ಲ ಆಯ್ತಾ. ಸ್ವಲ್ಪ ದಿನ ಕಡಿಮೆ ಇತ್ತು. ಅಮ್ಮ ಅಮ್ಮ ಹಾಗಾಗಿ ಹೇಳಿದೆ ಅತ್ತಿಗೆ ಬರ್ತಾರೆ, ಅವ್ರಿಗೊಂದು ಕೋಳಿ ಇದ್ರೆ ಎಲ್ಲಾದ್ರೂ ಕೇಳಿ ಅಂತ. ಆದ್ರೆ ಸಾಂಬಾರಿಗೆ ಅಂತ ಹೇಳಿದ್ರೆ ಯಾರು ಕಟ್ಟದ ಕೋಳಿ ಎಲ್ಲ ಕೊಡಲ್ಲ ನೋಡಿ. ಹಾಗಾಗಿ ಮತ್ತೆ ಒಂದು ಯಾರ ಹತ್ರನು ತಗೊಂಡ್ರಂತೆ ಇವತ್ತು, ಹೇಗೋ ಒಂದು ಎಲ್ಲೋ ಒಂದ್ ಕಡೆ ಕಟ್ಟ ಉಂಟು ಅಂತ ಕೇಳಿ ಮತ್ತೆ ತಗೊಂಡು ಬಂದು ಇವತ್ತು ಕೋಳಿ ಕಟ್ಟಿದ್ರು. ಪುಣ್ಯಕ್ಕೆ ಸಿಕ್ಕಿತ್ತು ಅತ್ತಿಗೆದು ಚಾನ್ಸ್ ಅಂತಾನೆ ಹೇಳ್ಬೋದು. ಒಂದು 2.5 ಕೆಜಿ ಆಗಬಹುದು. ಹಾಗಾಗಿ ಸಾಂಬಾರಿಗೆ ಪ್ರಿಪೇರ್ ಮಾಡ್ತಾ ಇದ್ದೆ. ಸಣ್ಣ ಅತ್ತಿಗೆ ಪುತ್ತೂರಿಗೆ ಹೋಗಿದ್ದಾರೆ ದೊಡ್ಡ ಅತ್ತಿಗೆ ಮನೆಗೆ, ಅಲ್ಲಿಂದ ನಾಳೆ ಬರ್ತಾರೆ. ಹಾಗಾಗಿ ಕಾಲ್ ಮಾಡಿ ಹೇಳ್ಬೇಕು. ಅವರಿಗೆ ತುಂಬಾ ಆಸೆ ಕಟ್ಟದ ಕೋಳಿ ಅಂದ್ರೆ. ಹಾಗಾಗಿ ಅವರಿಗೋಸ್ಕರ ಇವತ್ತೊಂದು ಕೋಳಿ ಕಟ್ಟಿ ಸಾಂಬಾರು ಮಾಡ್ತಾ ಇರುದು. ಕೋಳಿ ಸಾರು ರೆಡಿ, ಕಟ್ಟದ ಕೋಳಿ ಸಾರು ರೆಡಿ ಆಯ್ತು. ಅತ್ತಿಗೆಗೆ ಫೋನ್ ಮಾಡಿ ಹೇಳಿದೆ ನಾನು, ಅತ್ತಿಗೆಗೆ ಕಾಲ್ ಮಾಡಿ ಹೇಳಿದೆ ನಾನು, ನಿಮ್ಮ ಲಕ್ಕಿ ಕೋಳಿ ಸಿಕ್ಕಿದೆ ಅಂತ. ಅತ್ತಿಗೆಗೆ ಭಾರಿ ಖುಷಿ ಆಯ್ತು. ನಾಳೆ ಮಧ್ಯಾಹ್ನ ಬರಬಹುದು. ನಮ್ಮ ಮೇಡಮ್ ರೆಡಿ ಆದ್ರು. ಪನಾವ.